ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಲೋಣಿಬಿಕೆ ಗ್ರಾಮದಲ್ಲಿ ಒಂದು ಮಾಹೇರ್ ವೃದ್ಧಾಶ್ರಮ ಇದೆ. ಈ ಆಶ್ರಮದಲ್ಲಿ ವೃದ್ಧರನ್ನ ಆರೋಗ್ಯವನ್ನ ವಿಚಾರಿಸಿ, ನೀವು ಎಲ್ಲರೂ ಆರೋಗ್ಯವಾಗಿ ಇದ್ದಿದ್ರೆ ಮಾತ್ರ ನನ್ನ ಹುಟ್ಟುಹಬ್ಬವನ್ನ ನಿಮ್ಮ ಕೈಯಾರೆ ಆಚರಣೆ ಮಾಡಬೇಕು ಎಂದು ಬಡವರ ಬಂಧು ನಾಗೇಶ್ ತಳಕೇರಿ ಅವರು ಹೇಳಿಕೊಂಡರು. ದಿನಾಂಕ 4/6/2025ರಂದು ನನ್ನ ಹುಟ್ಟುಹಬ್ಬವಿದೆ. ನನ್ನ ಹುಟ್ಟುಹಬ್ಬವನ್ನು ನಿಮ್ಮ ಕೈಯಾರೆ ಆಚರಿಸಬೇಕೆಂದು ನನ್ನ ಆಶಯವಾಗಿದೆ ಎಂದು ಹೇಳಿಕೊಂಡಾಗ ಅಲ್ಲಿದ್ದ ಎಲ್ಲ ವೃದ್ಧರು ಹಾಗೂ ಆಶ್ರಮದ ಸಂಬಂಧಪಟ್ಟ ಅಧಿಕಾರಿಯಾಗಲಿ, ಅಲ್ಲಿದ್ದ ಮ್ಯಾನೇಜರ್ ಆಗಲಿ, ನಿಮ್ಮ ಆಶಯವನ್ನು ನಾವ್ಯಾಕೆ ನಿರಾಸೆ ಮಾಡಬೇಕು, ನೀವು ನಮ್ಮ ಆಶ್ರಮದಲ್ಲಿಯೇ ಆಚರಣೆ ಮಾಡಿಕೊಳ್ಳಿ ಎಂದು ಒಪ್ಪಿಗೆ ಕೊಟ್ಟಿದ್ರು. ಒಪ್ಪಿಗೆಯನ್ನು ಕೊಟ್ಟಿದ ತಕ್ಷಣವೇ ಆ ಬಡವರ ಬಂಧು ವ್ಯಕ್ತಿಗೆ ಆನಂದ ಬಾಷ್ಪವು ಉದ್ಭವವಾಯಿತು. ವೃದ್ಧರ ಸಮ್ಮುಖದಲ್ಲೇ 43ನೇ ಹುಟ್ಟುಹಬ್ಬವನ್ನ ನಾಗೇಶ್ ತಳಕೇರಿ ಮತ್ತು ಸದ್ದಾಂ ಅರಬ್ ಅವರ ವೃದ್ಧರ ಕೈಯಾರೆ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದ ಎಲ್ಲ ವೃದ್ಧರನ್ನ 43 ಜನರಿಗೆ ಹೊಸ ಅದೇ ರೀತಿಯಾಗಿ ನಾಗೇಶ್ ತಳಕೇರಿ ಅವರ ಅಭಿಮಾನಿಗಳು ಆಗಮಿಸಿ ಅದ್ದೂರಿಯಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಅಲ್ಲಿ ಬಂದಂತ ಸುಮಾರು 200ರಿಂದ 300 ಜನಗಳಿಗೆ ಅನ್ನ ಸಂತರ್ಪಣೆ ಮಾಡಿದರು. ತಮ್ಮ ಕೈಯಾರೆ ವೃದ್ಧರಿಗೆ ತುತ್ತನ್ನು ಕೊಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಸರ್ವ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಅರವಿಂದ್ ಕಾಂಬಳೆ, ಇಂಡಿ.
ಒಂದು 5-6 ವರ್ಷದಿಂದ ನಾವು ಡಾಲ್ಮಿ ಡ್ಯಾನ್ಸ್ ಹೊಡೆದು, ದಾರು ಕುಡ್ದು ನಾವು ಮಾಡಿದೇವ್ರಿ. ಆ ದಾರು ಕುಡಿಯೋದು, ಡ್ಯಾನ್ಸ್ ಹೊಡೆಯೋದು, ಇಂಥದ್ದು ಇಂಥ ಯಾರಿಗೆ ಕೈ ಮುಗಿದು ನಂದೊಂದು ವಿನಂತಿ ಅದ. ಡಾಲ್ಮಿ ಹಚ್ಚಿ ಡ್ಯಾನ್ಸ್ ಹೊಡೆದು ನಾವು ಬರ್ಡೇ ಮಾಡ್ಕೊಳ್ಳೋ, ಸೆಲೆಬ್ರಿಟಿ ಮಾಡ್ಕೊಳ್ಳೋಕ್ಕಿಂತ ಇಂಥ ಅನಾಥಾಶ್ರಮದ ಬರ್ಡೇ ಮಾಡ್ಕೊರಿ. ನೀವು ಮ್ಯಾಲ ಹೋದ್ರೂ ಸ್ವರ್ಗ ಸಿಗ್ತಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.